अरे amit shah कहाँ स्वर्ग है कहाँ नरक है सबको मालूम है. ನೀ ಏನು ಆ ಸದನದಲ್ಲಿ ಕುಂತು ಈ ambedkar ಅವರ ಬಗ್ಗೆ ಭಾಷಣ ಮಾಡ್ತಾ ಇದೆಯಲ್ಲ, ಇದು ಯಾವುದು ರಾಮ ರೈಮ ಕೊಟ್ಟ ಭಗವಾನ್ದು ಭಿಕ್ಷೆ ಅಲ್ಲ. ಬಾಬಾ ಸಾಹೇಬ್ ambedkar ಅವರ ಬರೆದ ಸಂವಿಧಾನದ ಅಡಿಯಲ್ಲಿ ಮತ ಚಲಾಯಿಸುವುದರಿಂದ ನೀನು ಆ ಸದನಕ್ಕೆ ಹೋಗಿ ನೀನು ಕುಂತಿದೀಯ ಅನ್ನೋದು ಮರೆತು ಬಿಡಬೇಕು ನೀನು.
संविधान की जो है रक्षा करने वाला होम मिनिस्टर हो, संविधान के लिए जो है ना अपने आप को जो है मरण मिटने वाला ऐसा होम मिनिस्टर हो।
eedina.com ನಮ್ಮ ಕರ್ನಾಟಕ ನಡೆದ 50 ಹೆಜ್ಜೆ ಮುಂದಿನ ದಿಕ್ಕು ಎಂಬ ವಿಶೇಷ ಸಂಚಿಕೆಯನ್ನು ಹೊರತಂದಿದೆ. ಈ ವಿಶೇಷ ಸಂಚಿಕೆಯನ್ನು ಖರೀದಿಸೋಕೆ ಈ ಕೆಳಗೆ ಕಾಣಿಸ್ತಾ ಇರೋ ನಂಬರನ್ನ ಸಂಪರ್ಕಿಸಿ.
ನಮಸ್ಕಾರ ವೀಕ್ಷಕರೇ, ನಾವಿಂದು ಸೇಡಂ ಪಟ್ಟಣದಲ್ಲಿದ್ದೀವಿ. ಸೇಡಂ ಪಟ್ಟಣದಲ್ಲಿ ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ಕಾರಣ, amit shah ಅವರು ambedkar ಅವರ ಕುರಿತು ಅವಹೇಳನಕಾರಿಯಾಗಿ ಮಾತಾಡಿದ್ದಾರೆ. ಅದನ್ನು ಖಂಡಿಸಿ ಇಂದು ಅವರನ್ನು ಸಂಸದದಿಂದ ವಜಾಗೊಳಿಸಬೇಕೆಂದು ಬೃಹತ್ ಪ್ರಮಾಣದ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದಾರೆ. ನಮ್ಮೊಂದಿಗೆ ಮುಖಂಡರಿದ್ದಾರೆ, ಮಾತಾಡೋಣ ಬನ್ನಿ.
ಸೇಡಂ ತಾಲೂಕದಾಗ ಭಾಳ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಕೇಂದ್ರದಲ್ಲಿ 17 ತಾರೀಕು ಡಿಸೆಂಬರ್ 2024ರಂದು amit shah ಏನು ambedkar ambedkar ಅಂತ ಪ್ಯಾಷನ್ ಹೇಳ್ತಾರಲ್ಲ ಅವರು, ambedkar ambedkar ಪ್ಯಾಷನ್ ಹೇಳಿದ್ರೆ ಅದು ನೀವು ambedkar ಹೆಸರು ತೊಗೋಬದಲು ಯಾವುದೋ ದೇವ್ರ ಹೆಸರು ತೊಗೊಂಡ್ರೆ ನಿಮ್ಮ ಸ್ವರ್ಗಕ್ಕೆ ಹೋಗ್ತೀರಿ ಅಂತ ಹೇಳಿದಾರೆ. ಅದಕ್ಕೆ ನಮಗೆ ಸ್ವರ್ಗ ಬೇಕಾಗಿಲ್ಲ ಮೇಡಮ್, ನಮ್ಗೆ ಸ್ವರ್ಗ ಇರೋದು ನಮ್ಮ ಬಾಬಾ ಸಾಹೇಬ್ ಕೊಟ್ರು, ನಮ್ಮ ಭೂಲೋಕದಾಗ ಕೊಟ್ರು ಅಂತೇಳಿ. ಅದಕ್ಕೆ ಇವತ್ತು ನಾವು ಇಲ್ಲಿ ಏನು ಮಾಡ್ತಾಯಿದ್ದೀವಿ ಅಂದರೆ ಉದ್ದೇಶ ಅವರು ಕೇಂದ್ರ ಸಚಿವ ಸಂಪುಟದಿಂದ ವಜಾಗೊಳಿಸ್ಬೇಕು, ನಮ್ಗೆ ಅದು ಟಾರ್ಗೆಟ್ ಮೇಡಮ್. ಇಲ್ಲಿಗೆ ನಾವು ಹೋರಾಟ ಇಡೀ ರಾಜ್ಯದಂತ ಹೋರಾಟ ನಡೆದ ಮತ್ತು ಎಲ್ಲ ದೇಶದಂತ ಹೋರಾಟ ನಡೆದ. ಅವರು ರಾಜೀನಾಮೆ ಕೊಡತನ, ಅವರು ವಜಾಗೊಳಿಸೋತ ನಾವು ಇನ್ನು ಹೋರಾಟ ಮಾಡ್ತೀವಿ ಅಂತೇಳಿ ತಾವು ಇವು ಮೀಡಿಯಾ ಮುಖಾಂತರ ಹೇಳ್ತೀವಿ.
ಈ ಭಾರತ ದೇಶದಲ್ಲಿ ಒಬ್ಬ ನಾಲಾಯಕ್ ಗೃಹ ಸಚಿವರಾದಂಥ amit shah ಅವರು ಒಂದು ಸದನದಲ್ಲಿ ಹೇಳಿಕೆಯನ್ನು ಕೊಡ್ತಾರೆ. ಅದು ಏನು ಹೇಳಿಕೆ ಅಂತಂದರೆ, ambedkar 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 ಅನ್ನೋದು ಈಗಿನ ಪ್ಯಾಷನ್ ಆಗಿದೆ. ಇವರು ಎಷ್ಟು ಬಾರಿ ambedkar ಹೆಸರು ತೆಗೆದುಕೊಳ್ತಾರೋ ಅದ್ರ ಬದಲಾಗಿ ಒಬ್ಬ ದೇವರ ಹೆಸರು ತೆಗೆದುಕೊಂಡ್ರೆ ಇವರು ಸ್ವರ್ಗಕ್ಕೆ ಹೋಗ್ತಾರಂತೆ. ರೇ amit shah, ಕಾ ಸ್ವರ್ಗ ಹೇ ಕಾ ನರಕ ಹೇ ಸಬ್ಕು ಮಾಲೂಮ್ ಹೇ. ನೀ ಏನು ಆ ಸದನದಲ್ಲಿ ಕುಂತು ಈ ambedkar ಅವರ ಬಗ್ಗೆ ಭಾಷಣ ಮಾಡ್ತಾ ಇದೆಯಲ್ಲ, ಇದು ಯಾವುದು ರಾಮ ರೈಮ ಕೊಟ್ಟ ಭಗವಾನ್ದು ಭಿಕ್ಷೆ ಅಲ್ಲ. ಬಾಬಾ ಸಾಹೇಬ್ ambedkar ಅವರ ಬರೆದ ಸಂವಿಧಾನದ ಅಡಿಯಲ್ಲಿ ಮತ ಚಲಾಯಿಸುವುದರಿಂದ ನೀನು ಆ ಸದನಕ್ಕೆ ಹೋಗಿ ನೀನು ಕುಂತಿದೀಯ ಅನ್ನೋದು ಮರೆತು ಬಿಡಬೇಕು ನೀನು. ಇವತ್ತು ನೀನು ನೇರವಾಗಿ ಈ ಹೋರಾಟ ಯಾವ ರೀತಿ ಇದೆ ಅಂತಂದ್ರೆ, ಖಾಲಿ ದೇಶದಲ್ಲಿ ಡೆಲ್ಲಿ ಚಲೋ ಎಂಬ ಹೋರಾಟವನ್ನು ನಾವು ಎಲ್ಲ ದಲಿತ ಮುಖಂಡರು ದೇಶದಂತ ಹಮ್ಮಿಕೊಳ್ಳುತ್ತೇವೆ. ನಾವು ಕೇವಲ ತಮ್ಮ ತಮ್ಮ ರಾಜ್ಯಗಳಲ್ಲಿ ಸಂಘಟನೆ ಮುಖಾಂತರ ನಾವು ಹೋರಾಟ ಮಾಡುತ್ತಿದ್ದೇವೆ. ಮುಂದಿನ ದಿನಗಳಲ್ಲಿ ಡೆಲ್ಲಿ ಚಲೋ ಎಂಬ ಉಗ್ರವಾದ ಹೋರಾಟಕ್ಕೆ ನಿನ್ನ ಮನೆಯ ಮುತ್ತಿಗೆಗೆ ನೀನು ಕುಂತಿರುವ ಕುರ್ಚಿಯಲ್ಲಿ ಬಂದು ಈ ದಲಿತರ ಕಿಚ್ಚು, ಈ ದಲಿತರ ಆಕ್ರೋಶ ಏನೆಂದು ಎಂಬುದು ಎಲ್ಲ ಸಂಘಟನೆಗಳು ತೋರಿಸಬೇಕಾಗುತ್ತದೆ.
संविधान की जो है रक्षा करने वाला होम मिनिस्टर हो, संविधान के लिए जो है ना अपने आप को जो है मरण मिटने वाला ऐसा होम मिनिस्टर हो। ऐसा होम मिनिस्टर नहीं है जो है संविधान के जिन्होंने जो है संविधान को बनाया है उनके खिलाफ बोलने वाला ऐसा मिनिस्टर हमें नहीं चाहिए। हमें ऐसा मिनिस्टर चाहिए जो सब समाज वालों को लेकर चलने वाला, सबके लिए जो है देश के लिए जो है ना भलाई करने वाला ऐसा मिनिस्टर चाहिए। बस हमारा यहाँ आने का उद्देश्य एक ही है और तमाम जो है जितने जो है समाज के लोग यहाँ जुड़े हुए हैं सभी लोगों का एक ही मकसद है कि होम मिनिस्टर साहब को फ़ौरन इस्तीफ़ा देना चाहिए और जो है अगर वो इस्तीफ़ा नहीं देते हैं तो प्राइम मिनिस्टर को ज़रूरी है कि वो उनका इस्तीफ़ा लें। और हमारे जो है द्रौपदी मुर्मू जी से जो देश के जो है प्रेसिडेंट है वो भी जो है उनसे जो है उनको रेजिग्नेशन जो है दिला सकते हैं, वो भी उसके लिए जो है कर सकते हैं, वो भी इसके लिए आगे आने की ज़रूरत है। तो मैं बस इतना कहते हुए अपनी बात ख़त्म करता हूँ।
ಇವತ್ತು ನಮ್ಮ ಸೇಡಂ ತಾಲೂಕಿನಲ್ಲಿ ಎಲ್ಲ ಸಂಘಟನೆಗಳು ಹಾಗೂ ಎಲ್ಲ ಜಾತ್ಯತೀತ ಎಲ್ಲ ಮುಖಂಡರು ಸೇರಿ ನಾವು ನಮ್ಮ ಸಂಸತ್ತಿನಲ್ಲಿ amit shah ಅವರು ಏನು ಹೇಳಿಕೆ ಕೊಟ್ಟಿದ್ದಾರೆ, ಅವರ ಹೇಳಿಕೆ ವಿರುದ್ಧವಾಗಿ ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಯಾಕಂತಂದರೆ ಇಲ್ಲಿ ನಮ್ಮ ಭಾರತದಲ್ಲಿ ಪ್ರತಿಯೊಬ್ಬರು ಸಂವಿಧಾನ ಅಡಿಯಲ್ಲಿ ನಡ್ಕೋಬೇಕು. ಆದರೆ amit shah ಅವ್ರದ್ದು ಬೇರೆ ಸಂವಿಧಾನ ಇದೆ. ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಮತ್ತು ಬಾಬಾ ಸಾಹೇಬ್ ಅವರಿಗೆ ಅವಹೇಳನ ಮಾತಾಡಿದ್ದಾರೆ. ಅದಕ್ಕೆ ಅವರು ಕೂಡಲೇ ರಾಜೀನಾಮೆ ಕೊಡಬೇಕು. ಒಂದು ವೇಳೆ ಅವ್ರು ಕೊಡಲಿಲ್ಲ ಅಂದರೆ ರಾಷ್ಟ್ರಪತಿಗಳು ಅವರಿಗೆ ತಕ್ಷಣವಾಗಿ ಅವರಿಗೆ ವಜಾ ಮಾಡಬೇಕು ಮತ್ತು ನಮ್ಮ ಭಾರತ ದೇಶದ ಸಂವಿಧಾನ ಉಳಿಸ್ಬೇಕಂತಂದು ನಾನು ಇವತ್ತಿನ ದಿನ ರಾಷ್ಟ್ರಪತಿಗಳಲ್ಲಿ ಆಗ್ರಹ ಮಾಡುತ್ತೇನೆ. ಬಸವರಾಜ್ ಪಾಟೀಲ್ ಹುಡುಗಿ ಅಂತಂದು.
ಸೇಡಂ ತಾಲೂಕಿನಲ್ಲಿ ಸಹ ಏನಪ್ಪ ಅಂದರೆ ಎಲ್ಲ ಸಂಘಟನೆಗಳನ್ನು ಸೇರಿಕೊಂಡು ಪ್ರತಿಯೊಬ್ಬ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಏನಪ್ಪ ಅಂದರೆ ಸಂವಿಧಾನದ ಅಡಿಯಲ್ಲಿ ಇವತ್ತಿನ ಅವನು ಗೃಹ ಮಂತ್ರಿಯಾಗಿ ಕೂತಿದ್ದಾನೆ. ಇವತ್ತು BJP ಸರ್ಕಾರ ಇವತ್ತೇನಪ್ಪ ಅಂದ್ರೆ ಮೋದಿಯವರು ಸಹ ಇವತ್ತೇನು ಪ್ರಧಾನಮಂತ್ರಿ ಆಗಿದ್ರಪ್ಪ ಅಂದ್ರೆ ಒಂದು ಸಂವಿಧಾನದ ಅಡಿಯಲ್ಲಿ ಆಗಿ ನಡೀತಾ ಇದ್ದಾರೆ. ಅದಕ್ಕೆ ಅವಹೇಳನ ಕಾರ್ಯ ಮಾಡ್ತಕ್ಕಂಥ ಒಬ್ಬ ಕೇಂದ್ರ ಸಚಿವ ಅಮಿತ್ ಶಾರನ್ನ ರಾಷ್ಟ್ರಪತಿಗಳಿಗೆ ನಾವು ಮನವಿ ಮಾಡ್ಕೊಳ್ತೀವಿ. ನಮ್ಮ ಸೇಡಂ ತಾಲೂಕಿನ ಎಲ್ಲ ಸಂಘಟನೆಗಳು, ಎಲ್ಲ ಹಿರಿಯರು ಮತ್ತು ಎಲ್ಲ ಪ್ರಜಾ ಮತ್ತು ಇರ್ತಕ್ಕಂಥ ಎಲ್ಲ ಗ್ರಾಹಕರ ಪರವಾಗಿ, ಪ್ರಜೆಗಳ ಪರವಾಗಿ, ಹಿರಿಯರ ಪರವಾಗಿ ಏನಪ್ಪ ಅಂದರೆ ಇವತ್ತು ಅಮಿತ್ ಶಾ ಅವರನ್ನು ವಜಾ ಮಾಡಬೇಕು, ಅಮಿತ್ ಶಾ ಅವರನ್ನು ಸಂಪೂರ್ಣ ತೆಗಿಬೇಕು ಅಂತ ಹೇಳಿಪ್ಪ ಅಂದ್ರೆ ಮಾನ್ಯ ರಾಷ್ಟ್ರಪತಿಗಳಿಗೆ ನಾವು ಸೇಡಂನಲ್ಲಿ ಇವತ್ತು ಈ ಕೊನೆಗೆ ನಾವು ಬಸವೇಶ್ವರ ವೃತ್ತದಲ್ಲಿ ಏನಪ್ಪ ಅಂದ್ರೆ ಹೋಗಿ ಅಲ್ಲಿ ಪ್ರತಿಭಟನೆ ಮೂಲಕ ಬಂದ್ ಮಾಡುವ ಮೂಲಕ ಅಲ್ಲಿ ಏನಪ್ಪ ಅಂದ್ರೆ ಆಮೇಲೆ ನಾವು ಅಸಿಸ್ಟೆಂಟ್ ಕಮಿಷನರ್ ಮುಖಾಂತರ ರಾಷ್ಟ್ರಪತಿಗಳಿಗೆ ಮನವಿ ಮಾಡ್ಕೋತೀವಿ. ತಾವೇನಪ್ಪ ಅಂದ್ರೆ ತಕ್ಷಣವಾಗಿ ಇವತ್ತು ಅಮಿತ್ ಶಾರನ್ನ ವಜಾ ಮಾಡಬೇಕು. ಇಲ್ಲ ಇದ್ರೆ ಇಡೀ ದೇಶದಂತನಪ್ಪ ಅಂದ್ರೆ ಬಾಬಾ ಸಾಹೇಬ ಅಭಿಮಾನಿಗಳು ಇವತ್ತು ದೊಡ್ಡ ಮಟ್ಟದಲ್ಲಿ ಏನಪ್ಪ ಅಂದ್ರೆ ಮತ್ತೆ ಮುತ್ತಿಗೆ ಹಾಕುವ ಕೆಲಸ ಇವತ್ತು ಆಗಬೇಕಾಗ್ತದ. ಇವತ್ತು ಸಂತಸ ಮುತ್ತಿಗೆ ಹಾಕುವ ಕೆಲಸ ಆಗಬೇಕಾಗ್ತದೆ. ಕಾರಣ ಅವರನ್ನು ವಜಾ ಮಾಡಬೇಕು ಅಂತ ಹೇಳಿ ನಾವು ರಾಷ್ಟ್ರಪತಿಗಳಲ್ಲಿ ಮನವಿ ಮಾಡ್ಕೋತೀವಿ.
ಕಲಬುರಗಿ ಜಿಲ್ಲೆಯ ಸೇಡಂ ತಾಲೂಕಿನ ಇವತ್ತೇನು ಪ್ರತಿಭಟನೆ ಮಾಡ್ತಿದ್ದೀವಿ. ಈ ಪ್ರತಿಭಟನೆ ಮಾಡೋ ಉದ್ದೇಶ ಏನಪ್ಪ ಅಂದರೆ, ಗೃಹ ಸಚಿವರಾದ ಅಮಿತ್ ಶಾ ಅವರು ಏನು ಸಂಸದದಲ್ಲಿ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಏನು ಅವಹೇಳನಕ್ಕೆ ಹೇಳಿಕೆಯನ್ನು ಹೇಳಿದ್ದಾರೆ, ಅದಕ್ಕೋಸ್ಕರ ನಾವು ಇವತ್ತೊಂದು ಪ್ರತಿಭಟನೆ ಇಟ್ಕೊಂಡಿವಿ. ಆ ಪ್ರತಿಭಟನೆ ಮಾಡೋದಕ್ಕೆ ಉದ್ದೇಶ ಏನಪ್ಪ ಅಂದರೆ, ಅಮಿತ್ ಶಾ ಅವರನ್ನು ಶೀಘ್ರದಲ್ಲೇ ಅವರು ಏನು ಗೃಹ ಸಚಿವರಿದ್ದಾರೆ, ಹೋಮ್ ಮಿನಿಸ್ಟರ್ ಇದ್ದಾರೆ, ಅವರನ್ನು ರಾಜೀನಾಮೆ ಕೊಡಬೇಕು. ಯಾಕಂದರೆ ಇಂಥ ಒಂದು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಯಾವ ಒಂದು ಆವಕ್ಕೆ ಹೇಳ್ಬೇಕಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿ ಅದೊಂದು ಶೋ ಅನ್ನು ಫ್ಯಾಷನ್ ಅಂತ ಹೇಳಿದ್ದಾರೆ, ಅದು ನಾವು ಖಂಡಿಸ್ತೀವಿ. ಅದು ವಿರುದ್ಧ ಮತ್ತು ಇನ್ನೊಂದು ಏನು ನಮ್ಮ ಸಂಸದರಲ್ಲಿ ಎಷ್ಟು ನಮ್ಮ ಸಂಸದಿದ್ದಾರೆ ಅವರನ್ನು ಸಂಸದರಲ್ಲಿ ಪ್ರವೇಶ ಮಾಡೋದಂತೂ ನಾವು ಉಗ್ರ ಹೋರಾಟ ಮಾಡ್ತೀವಿ. ಅವರು ಇಲ್ಲೇ ಅನಿಸ್ತಿಲ್ಲ, ನಮ್ಮ ಕರ್ನಾಟಕದಲ್ಲ, ಪ್ರತಿಯೊಂದು ಭಾರತ ದೇಶದಲ್ಲಿ ಪ್ರತಿಯೊಂದು ರಾಜ್ಯದಲ್ಲಿ ಅವ್ರು ಎಲ್ಲೆಲ್ಲಿ ಇದ್ದಾರೆ, ಅವರು ಎಲ್ಲೆಲ್ಲಿ ಅವರು ಕಚೇರಿಗಳಿದ್ದಾರೆ ಅಮಿತ್ ಶಾ ಅವ್ರದ್ದು, ಅಲ್ಲಿ ಹೋಗಿ ಎಲ್ಲರೂ ಘೇರಾವ್ ಹಾಕಬೇಕಂತ ನಾವು ಉಗ್ರವನ್ನು ಹೋರಾಟ ಮಾಡಬೇಕಂತ ಮುಂದೆ ಎಚ್ಚರಿಕೆ ಮಾಡ್ತೀವಿ.
ದೇವರು ಅದನ್ನೋ ಇಲ್ಲನೋ ಗುರ್ತಿಲ್ಲ, ಬಟ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಡಿಯಲ್ಲಿ ನೀ ಇವತ್ತಿನ ದಿವಸ ಹೋಮ್ ಮಿನಿಸ್ಟರ್ ಕೆಲಸ ಮಾಡ್ತಾ ಇದ್ದೀಯ ಅಂತಕ್ಕಂಥದ್ದು ಮರಿಬಾರ್ದು. ಅದಕ್ಕೋಸ್ಕರ ನೀನು ಕೂಡಲೇ ರಾಜೀನಾಮೆಯನ್ನು ಕೊಡದೇ ಇದ್ದ ಪಕ್ಷದಲ್ಲಿ ನಿನ್ನ ಮನೆ ಮುತ್ತಿ ಹಾಕ್ತಕ್ಕಂಥ ಕೆಲಸ ಇಡೀ ದೇಶದ ಜನರು ಮಾಡ್ತಾರಂತಕ್ಕಂಥ ವಿಷಯವನ್ನು ಪ್ರಸ್ತಾಪಿಸುತ್ತಾ, ಮುಂದಿನ ದಿನಗಳಲ್ಲಿ ಈ ಒಂದು ಕೋಮುವಾದಿ BJP ಪಕ್ಷವನ್ನು ಒಡೆದು ಓಡಿಸ್ತಕ್ಕಂಥ ಕೆಲಸ ಇಡೀ ದೇಶದ ಜನರು ಮಾಡ್ತಾರಂತಕ್ಕಂಥ ವಿಷಯವನ್ನು ಪ್ರಸ್ತಾಪಿಸುತ್ತಾ, ಅದೇ ರೀತಿಯಾಗಿ ನಮ್ಮ ಕರ್ನಾಟಕದ ಚಲವಾದಿ ನಾರಾಯಣ ಸ್ವಾಮಿ ಅವರೊಂದು ಈ ಒಂದು ಅವ್ರು ಹೇಳಿರ್ತಕ್ಕಂಥ ಹೇಳಿಕೆಯನ್ನು ಸಮರ್ಥನೆ ಮಾಡಿಕೊಂಡಿದ್ದಪ್ಪ ಅಂತಂದರೆ ನಿನ್ನಷ್ಟು ನಾಲಾಯಕರು ಯಾರೂ ಇಲ್ಲ ಅಂತಕ್ಕಂಥ ವಿಷಯವನ್ನು ನಾನು ಹೇಳುತ್ತಾ, ನೀವು ಈ ಒಂದು ಹೇಳಿಕೆಯ ಬಗ್ಗೆ ನೀವು ಏನು BJP ಏಜೆಂಟರಾಗಿ ಕೆಲಸ ಮಾಡ್ತಾಯಿದ್ರಿ, ಇದನ್ನು ಮರೆತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ ಅಡಿಯಲ್ಲಿ ನೀನು ಕೂಡ ವಿರೋಧ ಪಕ್ಷದ ನಾಯಕನಾಗಿ ಕೆಲಸ ಮಾಡ್ತಾ ಇದ್ದೀರಿ ಅಂತಕ್ಕಂಥದ್ದು ಮರಿಬಾರ್ದು ಅಂತಕ್ಕಂಥ ವಿಷಯವನ್ನು ಪ್ರಸ್ತಾಪಿಸುತ್ತಾ, ಅದೇ ರೀತಿಯಾಗಿ ಆಂದೋಲನ ಸ್ವಾಮಿ ಅವರು ಏನು ಹೇಳಿಕೆಗಳು ಕೊಡ್ತಾರೆ ಅವರಿಗೆ ಆ ಒಂದು ವಾಕ್ ಚತುರ ವಾಕ್ ಸ್ವಾತಂತ್ರ್ಯವನ್ನು ಕೊಟ್ಟಿರ್ತಕ್ಕಂಥದ್ದು ಸಂವಿಧಾನ ಅಂತಕ್ಕಂಥದ್ದು ನೀನು ಮರಿಬಾರ್ದು ಅಂತಕ್ಕಂಥ ವಿಷಯವನ್ನು ಹೇಳುತ್ತಾ ನನಗೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಧನ್ಯವಾದಗಳು.
ಅಂಬೇಡ್ಕರ್ ಬಡವರ ಬಂಧು, ಅಂಬೇಡ್ಕರ್ ಬಡವರ ಆಶಾಕಿರಣ, ಅಂಬೇಡ್ಕರ್ ಸ್ವಾತಂತ್ರ್ಯದ ಮಹತ್ವ ತಿಳಿಸತಕ್ಕಂಥ ಮಹಾನ್ ವ್ಯಕ್ತಿ, ಅಂಬೇಡ್ಕರ್ ಮಹಿಳೆಯರಿಗೆ ಮುಕ್ತಿ ತೋರಿಸಿದ ವ್ಯಕ್ತಿ, ಅಂಬೇಡ್ಕರ್ ಸಂವಿಧಾನದ ಅಡಿಯಲ್ಲಿ ಆಡಳಿತವನ್ನು ರಚಿಸಲು ಮಾಡಿರುವ ಒಬ್ಬ ಮಹಾನ್ ವ್ಯಕ್ತಿ, ಅಂಬೇಡ್ಕರ್ ರಾಜಕೀಯ ಅಧಿಕಾರವನ್ನು ನೀಡಿರ್ತಕ್ಕಂಥ ವ್ಯಕ್ತಿ, ಅಂಬೇಡ್ಕರ್ ಆಡಳಿತದ ಚುಕ್ಕಾಣಿಯನ್ನು ಯಾವ ರೀತಿ ಹಿಡಿಯಬೇಕಾಗಿರ್ತಕ್ಕಂಥ ಮಾತನ್ನು ಹೇಳ್ತಕ್ಕಂಥ ಅಂಬೇಡ್ಕರ್.
ಹೀಗೆ ambedkar ಅವರು ನಾನಾ ವಿವಿಧ ರೀತಿಯಲ್ಲಿ ambedkar ಅವರ ಮಹಾನ್ ಗುಣಗಾನವನ್ನು ನಾವು ಮೆರೆಸಬಹುದಾಗಿದೆ. ಆದ್ದರಿಂದ ಕೇಂದ್ರ ಗೃಹ ಮಂತ್ರಿಗಳಾಗಿರ್ತಕ್ಕಂಥ amit shah ಅವರು ಇದನ್ನು ಅರಿತುಕೊಂಡು ಮುಂದಿನ ದಿನಗಳಲ್ಲಿ ಇದೇ ರೀತಿಯಾಗಿ ಹೇಳಿಕೆಯನ್ನು ಬಂದರೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ambedkarವಾದ ಉಗ್ರವಾಗಿ ಹಂತ ಹಂತವಾಗಿ ಹೋರಾಟ ಮಾಡ್ತೇನೆ. ಈ ಮೂಲಕ ನಾನು ಪತ್ರಿಕೆ ಪ್ರಕಟಣೆಯಲ್ಲಿ ತಿಳಿಯಪಡಿಸುತ್ತೇನೆ. ಜೈ ಭೀಮ್, ಜೈ ಭಾರತ್.
ಅಂದರೆ ಈ ದೇಶ ಯಾವುದೇ ಒಂದು ಧರ್ಮ ಜಾತಿ ಮೇಲೆ ನಡೀತಕ್ಕಂಥದ್ದಲ್ಲ. ಇದು ನಡೀತಕ್ಕಂಥದ್ದು ಬಾಬಾ ಸಾಹೇಬ್ ambedkar ಕೊಟ್ಟಿರ್ತಕ್ಕಂಥ ಸಂವಿಧಾನ ಮೇಲೆ ದೇಶ ನಡೀತಾ ಇದೆ. ಇವತ್ತು ಪ್ರಧಾನಮಂತ್ರಿ ಇರ್ಬೋದು, ರಾಷ್ಟ್ರಪತಿ ಇರ್ಬೋದು, ಸಾಮಾನ್ಯ ಜನನೂ ಆಗಿರ್ಬೋದು, ತಾವೆಲ್ಲರೂ ಹೊಂದ್ಕೊಳ್ಬೇಕಾಗಿರ್ತಕ್ಕಂಥ ಬಾಬಾ ಸಾಹೇಬ್ ambedkar ಸಂವಿಧಾನಕ್ಕೆ. ಅದಕ್ಕೆ ಅವ್ರು ಮಾತಾಡಿರ್ತಕ್ಕಂಥದ್ದು ಆ ಸಂವಿಧಾನ ಪೀಠ ಇರ್ತಕ್ಕಂಥ ಒಂದು ಜಾಗದಲ್ಲಿ. ಅದಕ್ಕಾಗಿ ಅಂಥ ಪೀಠದಲ್ಲಿ ಏನು ನಾವು ದೇಶದ ಒಂದು ದೇಗುಲ ಅಂತ ಏನು ಕರಿತೀವಿ ಪಾರ್ಲಿಮೆಂಟು, ಅಂಥ ದೇಗುಲದಲ್ಲಿ ಕುಂತು ಬಾಬಾ ಸಾಹೇಬರ ದೇಗುಲದಲ್ಲಿ ಕುಂತು ಬಾಬಾ ಸಾಹೇಬ್ರ ಹೆಸರು ಏನಪ್ಪ ಅಂದ್ರೆ ಒಂದು ಫ್ಯಾಷನ್ ಆಗಿ ಹೆಸರು ಅಂತ ಅಂದ್ರಲ್ಲ, ಇದು ಖಂಡನೀಯ ಅದ. ಇಂಥ ಒಂದು ಹೇಳಿಕೆ ಏನಪ್ಪ ಅಂದ್ರೆ ಈ ದೇಶದ ಜನ ಸಹಿಸಲ್ಲ. ಇಂಥವ್ರನ್ನಪ್ಪ ಅಂದ್ರೆ ಪಾಠ ಕಲಿಸ್ಬೇಕು. ನೀವೇನಪ್ಪ ಅಂತಂದ್ರೆ ತಕ್ಷಣ ತಾವಾಗಿ ತಾವು ರಾಜೀನಾಮೆ ಕೊಟ್ಟರೆ ಒಳ್ಳೆಯದು. ಒಂದು ವೇಳೆ ನೀವು ರಾಜೀನಾಮೆ ಕೊಡಲಿಲ್ಲ ಅಂತಂದರೆ ನಿಮಗೆ ರಾಜೀನಾಮೆ ಯಾವ ರೀತಿ ಕೊಡಿಸಬೇಕು ಅಂತಕ್ಕಂಥದ್ದು ಈ ದೇಶದ ಜನತೆಗೆ ಗೊತ್ತಿದೆ.
ಕೇಳಿದ್ರಲ್ಲ ವೀಕ್ಷಕರೇ, ಯಾಕೆ ಈ ಒಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದಾರೆ ಅನ್ನೋದು ಕುರಿತಾಗಿ ಈಗಾಗಲೇ ಸಾಕಷ್ಟು ಮಾಹಿತಿಗಳನ್ನು ಕಲೆ ಹಾಕಿದ್ದೇವೆ. eedina.com ಜೊತೆಗೆ ಗೀತಾ ಹೊಸ್ಮನಿ, ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.